ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ಈ ಗಿಡ ನೋಡ್ತಾ ಇದ್ದೀರಲ್ಲ, ಇದು ಕಾಡು ಬಸಳೆ ಗಿಡ ಅಂತ ಹೇಳ್ತಾರೆ. ಇದು ಒಂದು ಸಸಿನ ನಾವು ತೆಗೆದು ಹಾಕಿದರೆ ಸಾಕಷ್ಟು ಸಸಿಗಳು. ಈ ಒಂದು ಎಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಇದರಲ್ಲಿ ಏನಿಲ್ಲ ಅಂದರೂ ಒಂದು 10-15 ನಾವು ಸಸಿಗಳನ್ನಾಗಿ ಮಾಡ್ಕೋಬೋದು. ಈ ಥರ ಸೈಡಿಗೆ ನೋಡ್ರಿ, ಅಲ್ಲೆಲ್ಲ ಸಸಿಗಳಾಗಿ ಹುಟ್ಟತ್ತೆ. ನೀವು ಆ ಎಲೆನ ತೆಗೆದು ಮಣ್ಣಲ್ಲಿ ಹಾಕಿದರೆ ಸಾಕು. ಇದು ಏನೇನು ಉಪಯೋಗ ಅಂತ ನೋಡೋಣ. ನಮ್ಮ ಕಿಡ್ನಿಲಿ ಏನಾರು ಕಲ್ಲಾಗಿದ್ದರೆ ಖಾಲಿ ಹೊಟ್ಟೆಯಲ್ಲಿ ಈ ಎಲೆನ ತಿಂದ್ಬಿಟ್ಟು ಸ್ವಲ್ಪ ಎಳ್ನೀರು ಕುಡಿದ್ರೆ ಅದು ಹೋಗುತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಆಮೇಲೆ ನಾವು ಇದರಲ್ಲಿ ಚಟ್ನಿ ಕೂಡ ಮಾಡ್ಕೋಬೋದು. ನೋಡಿ, ಒಂದು ನಾನು ವೇಸ್ಟ್ ಬಾಟ್ಲಲ್ಲಿ ಈ ಥರ ಹಾಕಿದ್ದೀನಿ ಎಲೆಗಳನ್ನ. ನೋಡಿ, ಒಂದು ಎಲೆಯಲ್ಲಿ ಎಷ್ಟು ಸಸಿಗಳಾಗಿ ಬಂದಿದೆ ಅಲ್ಲಿ ನೋಡಿ, ಚಿಕ್ಕ ಚಿಕ್ಕ ಸಸಿಗಳು. ಈ ಬ್ರಹ್ಮ ಕಮಲದಲ್ಲಿ ಹಿಂಗೆ ಎಲೆಯಲ್ಲೂ ಹೂ ಬಿಡುತ್ತೆ. ಇದು ಕೂಡ ಎಲೆಯಲ್ಲಿ ಸಾಕಷ್ಟು ಸಸಿಗಳನ್ನ ನಾವು ಬೆಳ್ಕೋಬೋದು. ನೋಡಿದ್ರಲ್ಲ, ಒಂದು ಎಲೆಯಲ್ಲಿ ಏನಿಲ್ಲ ಅಂದರೂ ಒಂದು 20 ಚಿಕ್ಕ ಚಿಕ್ಕ ಸಸಿಗಳಾಗಿ ಹುಟ್ಟುತ್ತೆ. ಅದು ದೊಡ್ಡದಾದ ಮೇಲೆ ನಾವು ಅದನ್ನು ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಬೌಲಲ್ಲಿ ಅಥವಾ ತೆಂಗಿನ ಚಿಪ್ಪಲ್ಲಿ, ಪಾಟಲ್ಲಿ ಕೂಡ ನಾವು ಬೆಳ್ಕೋಬೋದು. ಇದರಲ್ಲಿ ಚಟ್ನಿ ಕೂಡ ಮಾಡ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ನಾವು ಹೆಂಗಿದ್ರು ಇದ್ರದ್ದೇ ಚಟ್ನಿ ಬೇಡ ಅಂದರೂ ಕೂಡ ಒಂದೊಂದು ಸಲ ನಾವು ಚಟ್ನಿ ಮಾಡುವಾಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿತೀವಲ್ವ, ಅದರಲ್ಲೂ ಒಂದೆರಡು ಎಲೆ ಹಾಕ್ಬಿಟ್ಟು ಹುರಿದು ನಾವು ಚಟ್ನಿ ಕೂಡ ಮಾಡ್ಕೋಬೋದು. ನೋಡಿ, ನಾನು ತೆಂಗಿನ ಚಿಪ್ಪು ಕೂಡ ನಾನು ಎಸ್ತಿಲ್ಲ, ಅದರಲ್ಲೂ ಕೂಡ ಆ ಸಸಿಗಳನ್ನ ಬೇರ್ಪಡಿಸ್ಬಿಟ್ಟು ಈ ತೆಂಗಿನ ಚಿಪ್ಪಲ್ಲಿ ಹಾಕಿದ್ದೀನಿ. ಕೆಲವರೆಲ್ಲ ನನಗೆ ಈ ಥರ ಸಸಿ ಬೇಕು ಅಂತ ಕೇಳಿದಾಗ ಪಾಟ್ ಕೊಡೋಕ್ಕೆ ನನಗೆ ಅಷ್ಟು ಮನಸ್ಸು ಬರಲ್ಲ, ಆವಾಗ ಈ ಚಿಪ್ಪನ್ನ ಕೊಟ್ಟು ಕಳಿಸ್ಬಿಡ್ತೀನಿ. ನೋಡಿ, ಈ ಥರ ಎಷ್ಟು ಸಸಿಗಳಿದೆ ನೋಡಿರಿ ಅದರಲ್ಲಿ. ನಾನು ಚಿಕ್ಕ ಚಿಕ್ಕದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಚಿಪ್ಪಲ್ಲಿ ಹಾಕಿದ್ದೀನಿ. ನೋಡಿ, ಇನ್ನೊಂದು ಚಿಪ್ಪಲ್ಲಿ ಕೂಡ ಹಾಕಿದ್ದೀನಿ. ನೋಡಿ, ಈ ಥರ ಇದು ಸೌಂದರ್ಯ ಗಿಡ ಅಂತಲೂ ಕೂಡ ಕರೀತಾರೆ. ಇದು ಶೋ ಪ್ಲ್ಯಾಂಟ್ ಥರನೂ ನಾವು ಬೆಳೆಸ್ಕೋಬೋದು. ಆಮೇಲೆ ಔಷಧಿ ಸಸ್ಯ ಅಂತಲೂ ಕೂಡ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ, ಈ ಥರ ಇದು ಬೆಳ್ಕೊಳ್ಳುತ್ತೆ ಗಿಡ. ಇದು ದೊಡ್ಡದಾಗಿದೆ. ಒಂದು ಎಲೆಯಲ್ಲಿ ನಾವು ಸಾಕಷ್ಟು ಗಿಡಗಳನ್ನ ಮಾಡ್ಕೋಬೋದು.
ಈ ಗಿಡ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದ್ರ ಎಲೆನ ನಾವು ತಿಂದು ನೋಡಿದ್ರೆ ಹುಳಿ ಹುಳಿಯಾಗಿ ಒಗರು ಒಗರಾಗಿ ಇರುತ್ತೆ. ಈ ಥರ ಪಾಟ್ಗಳು, ಎಣ್ಣೆ ಬಾಟ್ಲುಗಳೆಲ್ಲ ನಮಗೆ ಮನೇಲಿ ಸಾಕಷ್ಟು ಇರುತ್ತಲ್ವ, ಅದನ್ನು ನಾವು ಎಸೆಯೋದು ಬೇಡ. ಅದನ್ನು ಕಟ್ ಮಾಡಿಕೊಂಡು ನಾವು ಈ ಥರ ಗಿಡಗಳನ್ನೆಲ್ಲ ಹಾಕ್ಕೋಬೋದು. ನೋಡಿ, ನಾನು ಒಂದು ನೀರಿನ ಬಾಟ್ಲಲ್ಲಿ ಹಾಕಿದ್ದೀನಿ, ಅದರಲ್ಲಿ ಸಾಕಷ್ಟು ಸಸಿಗಳಾಗಿದೆ. ಆ ಸಸಿಗಳನ್ನೆಲ್ಲ ಬೇರ್ಪಡಿಸ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಬೌಲಲ್ಲಿ, ಆಮೇಲೆ ತೆಂಗಿನ ಚಿಪ್ಪಲ್ಲಿ, ಪಾಟ್ಗಳಲ್ಲಿ ಕೂಡ ನಾವು ಬೆಳ್ಕೊಬೋದು. ಹಿಂಗೆ ಯಾರೇ ಬಂದಾಗ ನಾವು ಕುಂಕುಮ ಕೊಟ್ಬಿಟ್ಟು ಬ್ಲೌಸ್ ಬಟ್ಟೆ ಎಲ್ಲ ಕೊಡ್ತೀವಿ. ಆ ಬ್ಲೌಸ್ ಬಟ್ಟೆ ಬದಲು ಈ ಥರ ಗಿಡಗಳನ್ನು ನಾವು ಕೊಡ್ಬೋದು. ನೋಡಿ ಎಷ್ಟು ಸಸಿಗಳಿದೆ ನೋಡ್ರಿ ಎಲೆಯಲ್ಲಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಂದು ಒಂದು ಸಲ ಇದೇ ಥರ ನಾನು ಕಾಡು ಬಸಳೆ ಗಿಡದ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಾಕಿದ್ದೆ. ಇದು ಸಾವಿರ ಮಕ್ಕಳ ತಾಯಿ ಅಂತ ಕೂಡ ಕರೀತಾರೆ. ಇದರಲ್ಲಿ ನಾವು ಚಟ್ನಿಗಳು ಕೂಡ ಮಾಡ್ಕೋಬೋದು. ಸೊಪ್ಪಿಂದ ಸಾರು ಮಾಡುವಾಗ ಅದರಲ್ಲೂ ಕೂಡ ನಾವು ಒಂದು 2-3 ಎಲೆಗಳನ್ನ ಕೂಡ ಹಾಕಿ ನಾವು ಸಾರು ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.